ಸರ್, ಹೇಳಿ ಸರ್, ಇವತ್ತು ನಿಮಗೆ
ಒಂದು ಸ್ಥಾನ ಇದಾಗಿದೆ, ಅದ್ರ ಬಗ್ಗೆ ತಾವು ಏನು ಹೇಳ್ತೀರಾ ಸರ್?
ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ಖಂಡಿತ ಇವತ್ತು ಏನು ಈ ಗೆಲುವಿದೆ, ಈ ಗೆಲುವು ನನ್ನ 5 ಜಿಲ್ಲೆ 36 ತಾಲೂಕಿನೆಲ್ಲ ಶಿಕ್ಷಕರು, ಪಕ್ಷದ ಏನು ಸಚಿವರುಗಳು, ಶಾಸಕರುಗಳು ಮತ್ತು ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರುಗಳು, ಜೊತೆಗೆ ನಮ್ಮ ಅಭಿಮಾನಿಗಳು ಅವರಿಗೆ ಸಲ್ಲುತ್ತೆ ಅಂತೇಳಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಖಂಡಿತ ಪಕ್ಷ ನನ್ನ ಮೇಲೆ ಒಂದು ಭರವಸೆ ಇಟ್ಟು ಈ ಒಂದು ಟಿಕೆಟನ್ನು ನನಗೆ ನೀಡಿತ್ತು. ಇದುವರೆಗೂ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ಗೆ ಗೆಲುವಾಗಿರಲಿಲ್ಲ. 52ರಿಂದ ಇದುವರೆಗೂ ಗೆಲುವಾಗಿರಲಿಲ್ಲ. ಹಾಗಾಗಿ 72 ವರ್ಷಗಳ ನಂತರ ಈ ಕ್ಷೇತ್ರವನ್ನು ಕಾಂಗ್ರೆಸ್ಗೆ ಗೆಲುವಾಗೋ ನಿಟ್ಟಿನಲ್ಲಿ ಎಲ್ಲರೂ ಶ್ರಮಿಸಿದ್ದಾರೆ. ಖಂಡಿತ ಅವರಿಗೆಲ್ಲ ಧನ್ಯವಾದಗಳನ್ನು ಹೇಳ್ತಾ, ಸಾಕಷ್ಟು ಸಮಸ್ಯೆಗಳಿದ್ದಾವೆ. 7ನೇ ವೇತನ ಆಯೋಗ ಇರ್ಬೋದು, OPS ಇರ್ಬೋದು, ಅನುದಾನಿತ ಶಾಲೆಗಳಿರ್ತಕ್ಕಂಥ ಖಾಲಿ ಹುದ್ದೆಗಳನ್ನು ತುಂಬುವಂಥದ್ದು ಇರ್ಬೋದು, ITಗಳನ್ನು ಅನುದಾನಕ್ಕೆ ಒಳಪಡಿಸೋ ವಿಚಾರ ಇರ್ಬೋದು, ಅನುದಾನಿತ ಶಾಲಾ ಶಿಕ್ಷಕರನ್ನು OPS ಒಳಪಡಿಸೋ ವಿಚಾರ ಇರ್ಬೋದು, ಈ ಥರ ಪೇ ಅನಾಮಲಿ, ವೇತನದಲ್ಲಿ ತಾರತಮ್ಯ ಇರ್ಬೋದು, ವರ್ಗಾವಣೆ ನೀತಿ ಇರ್ಬೋದು, ಖಾಲಿ ಹುದ್ದೆಗಳನ್ನು ತುಂಬುವ ವಿಚಾರ ಇರ್ಬೋದು, ಈ ಥರ ಹತ್ತು ಹಲವಾರು ಸಮಸ್ಯೆಗಳಿದ್ದಾವೆ. ಖಂಡಿತ ಮುಂದಿನ ದಿನಗಳಲ್ಲಿ ಎಲ್ಲ ಸಮಸ್ಯೆಗಳ ಪರವಾಗಿ ಸರ್ಕಾರದಲ್ಲಿ ನಮ್ಮ ಶಿಕ್ಷಕರ ಪರವಾಗಿ ಧ್ವನಿ ಆಗ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆಪಡ್ತೀನಿ.
ಸರ್, ಏನಾದರೂ ಹೊಸ ಯೋಜನೆಗಳು ಹಾಕೊಂಡಿದ್ದೀರಾ ಸರ್ ನೀವು? ಏನು ಮಾಡಬೇಕಂತ?
ಈ ಕ್ಷೇತ್ರದಲ್ಲಿ ಹೊಸ ಯೋಜನೆ ಅಂದರೆ ಒಂದೇ, ಮುಖ್ಯಮಂತ್ರಿಗಳು ಸಚಿವರ ಮನವೊಲಿಸಿ ಅತಿ ಹೆಚ್ಚಿನ ಅನುದಾನವನ್ನು ತಂದು ನನ್ನ ಸರ್ಕಾರಿ ಶಾಲೆಗಳು ಏನು ತುಂಬ ದುಸ್ಥಿತಿಯಲ್ಲಿದ್ದಾವೆ ಅದನ್ನು ಖಾಸಗಿ ಶಾಲೆಗಳಿಗೆ ಸಮಾನಾಂತರವಾಗಿ ಅಭಿವೃದ್ಧಿಪಡಿಸುವಂಥದ್ದು, ಏನು ಮಾಹಿತಿ ತಂತ್ರಜ್ಞಾನವನ್ನು ಖಾಸಗಿ ಶಿಕ್ಷಣ ಸಂಸ್ಥೆಗಳು ಏನು ಬಳಸ್ತಾ ಇದ್ದಾರೆ ಅದನ್ನು ಸರ್ಕಾರಿ ಶಾಲೆಯ ಮಕ್ಕಳಿಗೂ ಅನ್ವಯಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುವಂಥದ್ದು.
ನಮ್ಮ ಟಿ ಡಿ ಶ್ರೀನಿವಾಸ್ ಸರ್ಗೆ ಎಲ್ಲ ಸಮಾಜ ಮತ್ತು ಇಡೀ ಹಿಂದುಳಿದ ವರ್ಗಗಳ ಪರವಾಗಿ ನಾವು ಶುಭಾಶಯಗಳನ್ನು ತಿಳಿಸಲು ಇಷ್ಟಪಡ್ತೇನೆ. ಯಾಕಂದರೆ ನಮ್ಮ ಇಡೀ ಕರ್ನಾಟಕ ರಾಜ್ಯದಲ್ಲಿ ಜೆ ಕೃಷ್ಣಪ್ಪ ಅವರು ದಿವಂಗತ ಶ್ರೀಯುತರು ತೀರ್ಕೊಂಡ ಮೇಲೆ ನಮ್ಮ ಹಿಂದುಳಿದ ವರ್ಗಕ್ಕೆ ಭಾರಿ ಅನ್ಯಾಯವಾಗಿತ್ತು. ಯಾವುದೇ ಸರ್ಕಾರವಾಗಲಿ ಈ ಅನ್ಯಾಯವನ್ನು ತೀರಿಸಲು ಸಾಧ್ಯವಾಗಿರಲಿಲ್ಲ. ಆದರೂ ಸಹ ಸುಮಾರು ವರ್ಷಗಳಿಂದ ಸತತ ಪ್ರಯತ್ನದಿಂದ ಸತತ ಪ್ರಯತ್ನದಿಂದ ಈ ಬಾರಿ ಕಾಂಗ್ರೆಸ್ ಅವರ ವರ್ಚಸ್ಸನ್ನು ಗುರುತಿಸಿ ಅವರಿಗೆ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ. ಈ ಅವಕಾಶದಿಂದ ಅವರು ಇಡೀ ಶಿಕ್ಷಕರು ಅಂದರೆ ಎಲ್ಲ ವಿದ್ಯಾವಂತರಾಗಿರೋದ್ರಿಂದ ಇವರ ನಡೆ ನುಡಿ ಮತ್ತು ಸಾಂಸ್ಕೃತಿಕ ಇವರ ಜ್ಞಾನವನ್ನು ಪರಿಗಣಿಸಿ ಉತ್ತಮವಾದ ಒಂದು ಫಲಿತಾಂಶವನ್ನು ಗುರುತಿಸಿ ಈ ಒಬ್ಬ ನಾಯಕನನ್ನು ಹಿಂದುಳಿದ ವರ್ಗಕ್ಕೆ ಕೊಟ್ಟಿದ್ದಾರೆ. ಇವರು ಈ ಸಮಾಜಕ್ಕೆ ಮತ್ತು ಇಡೀ ಕ್ಷೇತ್ರದ ನಾಲ್ಕು ಜಿಲ್ಲೆಗಳಲ್ಲೂ ಸಹ ಉನ್ನತ ಒಂದು ಕಾರ್ಯಕ್ರಮವನ್ನು, ಐದು ಜಿಲ್ಲೆಯಲ್ಲೂ ಸಹ ಉನ್ನತ ಕಾರ್ಯಕ್ರಮ ನಡೆಸಿ, ಬರೀ ಶಿಕ್ಷಕರಿಗೆ ಅಲ್ಲ, ಎಲ್ಲ ಪದವೀಧರರು ಮತ್ತು ಎಲ್ಲ ವಿದ್ಯಾವಂತರು ಈ ಕ್ಷೇತ್ರದಲ್ಲಿರೋದ್ರಿಂದ ಈ ಆಗ್ನೇಯ ಪದವೀಧರ ಕ್ಷೇತ್ರ ಮತ್ತು ಶಿಕ್ಷಕರ ಕ್ಷೇತ್ರದಿಂದ ಎಲ್ಲ ಮುಂದಿನ ಒಂದು ಚುನಾವಣಾ ಅಭ್ಯರ್ಥಿಯಷ್ಟಕ್ಕೆ ಪದವೀಧರ ಕ್ಷೇತ್ರವನ್ನು ಇವರ ಹತೋಟಿ ತಗೊಂಡು ಉತ್ತಮ ಕಾರ್ಯನಿರ್ವಹಿಸಿ ಇವರಿಗೆ ಒಳ್ಳೆ ಘನತೆ ಗೌರವ ಸಿಗಲಿ. ಮುಂದಿನ ಚುನಾವಣೆಯಲ್ಲೂ ಸಹ ಒಳ್ಳೆ ಇದು ಸಮಾಜಕ್ಕೆ ಒಳ್ಳೆ ಕೆಲಸವನ್ನು ನೀಡಬೇಕು ಅಂತ ಪ್ರಾರ್ಥಿಸ್ತಾ ಈ ನಮ್ಮ ಜಿ.ಟಿ. ಶ್ರೀನಿವಾಸ್ ಸರ್ಗೆ ಅಭಿನಂದನೆ.